Friends, welcome back to my channel. Good morning. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಮಸ್ತ್ ಅನ್ಕೋತ ನೋಡ್ರಿ. ನನಗಂತೂ ಆರಾಮಿಲ್ಲ ನೋಡ್ರಿ, ಎಲ್ಲರಿಗೂ ಕೇಳಾಕತ್ತೀನಿ. ಈಗಂತೂ ಎಲ್ಲರಿಗೂ ಅದೇ ಆಗೈತೆ ನೋಡ್ರಿ ಕ್ಲೈಮೇಟ್. ಚಿನ್ನುಗೆ ಒಂದು 3 ದಿನ ಆಯ್ತು, ಅವನಿಗೂ ಆರಾಮಿದ್ದಿಲ್ಲ ನೋಡ್ರಿ. ಫುಲ್ ಫೀವರ್ ಅಂದ್ರೆ ಫೀವರ್ ಇದ್ದು. ಈಗ ಒಂದು 2 ದಿನ ಆಯ್ತು ಆರಾಮಾಗ್ಯಾನ, ಅವನು ಸ್ಕೂಲಿಗೆ ಹೊಂಟಾರ ನೋಡ್ರಿ. ಅದಕ್ಕಾಗಿ ಲಾಗ್ ಮಾಡೋಕ್ಕಾಗಲಿಲ್ಲ. ಲಾಸ್ಟ್ ಶ್ರೀಮಂತದ ಲಾಗ್ನೇ ಅದು ಎಷ್ಟೋ ಹೋದ ಸಂಡೇದೇ ಈಗ ಬಿಟ್ಟು ನೋಡ್ರಿ. ಎಡಿಟ್ ಮಾಡೋಕೆ ಟೈಮ್ ಸಿಕ್ಕಿಲ್ಲ. ಡ್ಯೂಟಿಗಂತೂ ಹೋಗಬೇಕು ಆರಾಮಿರ್ಲಿಕ್ಕೂ, ಯಾಕಂದ್ರೆ ಡ್ಯೂಟಿ ಸೂಟಿ ಕೊಡಂಗಿಲ್ಲ ನೋಡ್ರಿ. ಹಂಗಾಗಿ ಇವತ್ತು ನೋಡ್ರಿ ಮಾರ್ನಿಂಗಿಂದ ಲಾಗ್ ಮಾಡ್ಕೊಂಡು, ಯಾಕಂದ್ರೆ ನೋಡ್ರಿ ಇವತ್ತು ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಸೆಲೆಬ್ರೇಷನ್ ಮಾಡತ್ತಾರ ಚಿನ್ನು ಅವ್ರ ಸ್ಕೂಲ್ನಾಗ. ಅವ್ರ ಅಜ್ಜಿಗೆ ಹಂಗೆ ಮಾಡಿ ಒಪ್ಪಿಸಿ ಅವ್ರ ಅಜ್ಜಿಗೆ ಚಿನ್ನುಗೆ ಕಳಿಸ್ಕೊಟ್ಟು ಬಂದೀನಿ. ಈಗ ಮಾರ್ನಿಂಗೇ ಹೋಗ್ಬಿಟ್ಟು ಬಂದೆ. ಈಗ ನೋಡ್ರಿ ವಾಪಸ್ ಕರ್ಯಾಕೆ ಹೊಂಟೀನಿ ಚಿನ್ನುಗ. ಈ ಕಡೆ ದಿವ್ಯಾಗೂ ಆರಾಮಿಲ್ಲ, ಈ ಕಡೆ ಚಿನ್ನುಗೂ ಆರಾಮಿಲ್ಲ ನೋಡ್ರಿ. ಆಕಿ ದಿವ್ಯಾ ಈಗ ಆರಾಮ್ ತಪ್ಪ, ಚಿನ್ನುಗೂ ಆರಾಮಾಗೈತಿ. ಬರೀ ಹೋಗಿ ಫಸ್ಟ್ ಹೋಗಿ ಚಿನ್ನುಗ ಕರ್ಕೊಂಬರೋ ಮತ್ತೆ ಸ್ಕೂಲಿಗೆ ಹೋಗಿ.
ಚಿನ್ನೂರು ಸ್ಕೂಲಿಗೆ ಬಂದೆ ನೋಡ್ರಿ. ಬೆಳಗ್ಗೆನೆ ಬಂದು ಬಿಟ್ಟು ಹೋಗಿದ್ದೆ ಅವ್ರ ಅಜ್ಜಿಗೆ ಮತ್ತು ಅವನಿಗೆ. 9:30ಗೆ ಅದು ಹೇಳಿದ್ರು, ನಾನು 9:40 ಅದಾಗಿತ್ತು, ಅವಾಗ ಬಂದು ಬಿಟ್ಟು ಹೋಗಿದ್ದೆ. ಫಂಕ್ಷನ್ ಎಲ್ಲ ಮುಗಿಯೋಣ ಕಾಲ್ ಮಾಡ್ತಂತ ಹೇಳಿದ್ರು. ಈಗ 11:10 ಅದಾಗಿತ್ತು ನೋಡ್ರಿ, 11 ಹೊತ್ತಕ್ಕೆ ಜಲ್ದಿನೇ ಮುಗ್ದೈತೆ ಫಂಕ್ಷನ್ನ. ನಾ ಅದೇ ಅನ್ಕೊಂಡಿದ್ದೆ ಅತ್ತಿಯರು ಹೋಗ್ತಾರೋ ಇಲ್ಲ ಅನ್ಕೊಂಡೆ, ಬಟ್ ಅವ್ರು ಹೋದ್ರು ನೋಡ್ರಿ. ಅದು ಖುಷಿ ಅನ್ನಿಸ್ತು, ಅವನಿಗೂ ಖುಷಿ ಆಯಿತು, ನಮಗೂ ಖುಷಿ ಆಯಿತು. ಆ್ಯಕ್ಚುಲಿ ಪೇರೆಂಟ್ಸ್ ಅಂದ್ರೆ ಗ್ರ್ಯಾಂಡ್ ಪೇರೆಂಟ್ಸಿಗೆ ಅಷ್ಟೇ ಅಲೋ ಇತ್ತು ನೋಡ್ರಿ, ನಮ್ಗೆ ಅಲೋ ಇದ್ದಿದ್ದಿಲ್ಲ. ಅವ್ರ ಅಜ್ಜಿ ಅಜ್ಜ ಎಲ್ಲರೂ ಬರ್ಬೋದಾಗಿತ್ತು, ಬಟ್ ನಮ್ಮ ಮಮ್ಮಿ ಬರಲಿಲ್ಲ ಅಂಥೇಳಿ ನಮ್ಮ ಅತ್ತಿಯರು ಹೋಗಿದ್ರು ನೋಡ್ರಿ. ಯಾವ ಥರ ಎಲ್ಲ ಡೆಕೋರೇಷನ್ ಮಾಡ್ಯಾರ, ಫಂಕ್ಷನ್ ಮಾತ್ರ ಮಸ್ತ್ ಮಾಡ್ತಾರೆ ನೋಡ್ರಿ. ಇಲ್ಲಿ ಕೆಳಗಡೆ ಎಲ್ಲ ಗ್ರೌಂಡ್ನಾಗೆಲ್ಲ ಮಸ್ತ್ ಮಾಡಿದ್ರು. ಆ್ಯಕ್ಚುಲಿ ನಮ್ಗೆ ಅಲೋ ಇದ್ದಿದ್ದಿಲ್ಲ, ಹಾಗಾಗಿ ಹೊರಗಿಂದಾನೇ ವಿಡಿಯೋ ಮಾಡ್ಕೊಂಡೆ. ಮಾಡಿಕೊಂಡು ಮನೆಗೆ ಬಂದೆ ನೋಡ್ರಿ. ಈ ಥರ ಅವ್ರ ಕಡೆ ಗ್ರೀಟಿಂಗ್ ಕೊಟ್ಟು ಕಳ್ಸ್ಯಾರ ಅವರು ಸ್ಕೂಲ್ ಒಳಗೆ ಹುಡುಗರ ಕಡೆಯಿಂದನೇ ಅವ್ರ ಅಜ್ಜಿಗಳಿಗೆ ಕೊಡ್ಬೇಕಂತೇಳಿ ನೋಡ್ರಿ. ಅವ್ರ ಅಜ್ಜಿಗೆ ಒಯ್ದು ಕೊಡಾಕತ್ತಾನ ಚಿನ್ನು ಈಗ. ಅವ್ರ ಕಡೆನೇ ಚಂದ ಚಂದ ಕೈಯಿಂದ ಬರೆಸಿ ಏನೆಲ್ಲ ಬರೆದು ಕಳ್ಸ್ಯಾರ ನೋಡ್ರಿ. ಅವ್ರ ಅಜ್ಜಿ ತೊಗೊಂಡ್ರು.
ಹೋಗಿ ಚಿನ್ನು ಕರ್ಕೊಂಬಂದೆ ನೋಡ್ರಿ. ಚಿನ್ನುನ ಅವ್ರ ಅಜ್ಜಿನ. ಜಿಟಿ ಜಿಟಿ ಮಳೆ ಬೇರೆ ಬರಾತತಿ ನೋಡ್ರಿ. ಇಲ್ಲಿ ಚಿನ್ನುನು ಬಂದಾನ. ಹಾಯ್ ಮಾಡಪ್ಪ.
ಹಾಯ್.
ಇವತ್ತು ಆರಾಮಾಗ್ಯ ನೋಡ್ರಿ ಚಿನ್ನು ಸ್ವಲ್ಪ ಇನ್ನ.
ನೋಡಿ ಮೇಡಮ್ ಸಿಟಿ.
ಅವ್ರ ಸ್ಕೂಲ್ನಾಗ ನೋಡ್ರಿ ಗೇಮ್ಸ್ ಎಲ್ಲ ಇಟ್ಟಾರ ಅವ್ರ ಅಜ್ಜಿಗಳ ಜೊತೆ. ಗೇಮ್ಸ್ ವಿನ್ ಆದ್ರೆ ಅವ್ರ ಸಿಟಿ ಕೊಟ್ಟಾರ ನೋಡ್ರಿ ಅವ್ರಿಗೆ. ಆದ್ರೆ ಖುಷಿ ಅವನಿಗೆ ಎಲ್ಲರಿಗಿನ. ಆಮೇಲೆ ಸರ್ಟಿಫಿಕೇಟ್ ಕೊಟ್ಟಾರ ನೋಡ್ರಿ ಅವ್ರ ಅಜ್ಜಿಗಳಿಗೆ. ಅದು ಬ್ಯಾಗ್ ತೋರಿಸ್ತೀನಿ ಫ್ರೆಂಡ್ ಗೊತ್ತು. ಅವರಿಗೆ ಫುಲ್ ಖುಷಿ ಆಗ್ಬಿಟ್ಟೈತೆ ನೋಡ್ರಿ ಹೋಗಿ. ಅಜ್ಜಿ ಮಮ್ಮ ಫುಲ್ ಖುಷಿಯಿಂದ ಬಂದಾರ ಹೋಗಿ. ಅವ ಅಂತ ಸಿಟಿ ಕೊಟ್ಟಾರ, ಅದೊಂದು ಗೇಮ್ಸ್ ಆಡಿದ್ರೆ ಕೊಡ್ತಾರಂತ, ಬಟ್ ಅವ್ರ ಅಜ್ಜಿ ಅದು ಆಡಲಿಲ್ಲ, ಇವನಿಗೆ ಬೇಕು ಅಂತ ಇಸ್ಕೊಂಬಂದ ನೋಡ್ರಿ. ಇವ್ರ ಸ್ಕೂಲ್ ಒಳಗೆ ಒಂಥರ ಯುನಿಕ್ ಆಗೈತೆ ನೋಡ್ರಿ. ಎಲ್ಲ ಥರನೂ ಸೆಲೆಬ್ರೇಷನ್ ಮಾಡ್ತಾರ, ಎಲ್ಲ ಇರ್ತೈತಿ. ಬಟ್ ಇವರಿಗೂ ಬೇಕಲ್ಲ ಅಜ್ಜ ಅಜ್ಜಿಗಳಿಗೆ ಅಂತ ಹೇಳಿ. ಅದು ಆ್ಯಕ್ಚುಲಿ ಅಜ್ಜ ಅಜ್ಜಿಗಳಿಗಿತ್ತು, ಬಟ್ ಇವನ ಅಜ್ಜಿಗಳು ಅಷ್ಟೇ ಅದಾರ ಇಬ್ಬರು. ಅಜ್ಜಗಳಿಲ್ಲ ನೋಡ್ರಿ, ನಮ್ಮ ಮಾವರು ಇಲ್ಲ, ಆಮೇಲೆ ನಮ್ಮ ಅಪ್ಪಾರು ಇಲ್ಲ. ಹಾಗಾಗಿ ಇವನು ಇವ್ರ ಅಜ್ಜಿ ಕೂಡ ಹೋಗಿದ್ರು. ನಮ್ಮ ಮಮ್ಮಿಗೆ ಹೇಳಿದ್ರೆ ನಮ್ಮ ಮಮ್ಮಿ ಏನೈತಿ ಅಲ್ಲಿ ಬ್ಯುಸಿ ಇರ್ತಾರ, ಅಲ್ಲಿ ಅಂಗಡಿ ಅದು ಐತಲ್ರಿ ನಮ್ಮ ಬಾಗೇವಾಡಿ ಒಳಗೆ, ಅವ್ರು ಬರೋಕ್ಕಾಗಂಗಿಲ್ಲ. ಹಂಗಾಗಿ ಇವ್ರ ಅಜ್ಜಿ ಕೂಡ ಹೋಗಿ ಬಂದಾನ ನೋಡ್ರಿ. ಆ್ಯಕ್ಚುಲಿ ಹೋಗ್ತಾ ಇಲ್ಲ ಅನ್ಕೊಂಡಿದ್ದೆ, ಬಟ್ ಹೋದ್ರು ಖುಷಿ ಆಯ್ತು ನಂಗೂ. ಅವನಿಗೂ ಒಂದು ಸ್ವಲ್ಪ ಇದು ಅನಿಸುತ್ತಲ್ಲ, ನಮ್ಮ ಅಜ್ಜಿನೂ ಬಂದಾರ ಅಂತ ಹೇಳಿ. ನೋಡ್ರಿ ಹೋಗಿ ಬಂದಾರ. ಅಲ್ಲಿನೂ ಎಲ್ಲ ಟಿಫನ್ ಅದೆಲ್ಲ ಮಾಡ್ಸಿದ್ರತ್ತ. ಟಿಫನ್ ಮಾಡಿಕೊಂಡು ಒಂದಿಷ್ಟು ಗೇಮ್ಸ್ ಅದು ಆಡ್ಸ್ಯಾರ. ಗೇಮ್ಸ್ ಆಡಿಸಿ ನೋಡಿ ಅವ್ರ ವಿಡಿಯೋಸ್ ಅದು ಬಿಟ್ರಂದ್ರೆ ಹಾಕಿರ್ತೀನಿ.
ನಾ ಟಿಫನ್ ಮಾಡಬೇಕು. ಇದು ಕೆಮ್ಮೊಂದು ಹತ್ತಿ ಫುಲ್ ಗಂಟ್ಲು ಅಷ್ಟು ಬ್ಯಾನ್ ಆತದ ನೋಡ್ರಿ, ಕೆಮ್ಮಿ ಕೆಮ್ಮಿ. ಬರೀ ಸ್ವಲ್ಪ ಇಡ್ಲಿ ತೊಗೊಂಬಂದಿನಿ ಹೊರಗಿಂದ, ಅವನಿಗೆಲ್ಲಿ ಇದು ಮಾಡ್ದಂತೇಳಿ. ಏನು ತಿನ್ನಲ್ಲ ರವ. ದಿವ್ಯಾನು ಫುಲ್ ಆರಾಮ್ ತಗ್ಬಿಟ್ಟು ಆಕಿಗಂತೂ ಫುಲ್ ಡ್ರಿಪ್ಸ್ ಹಚ್ಚಿ ನಿನ್ನೆ ಒಂದೆರಡು ಯಾವಾಗ ಹಚ್ಚಿದಿಲ್ಲ ಆಕಿ. ಫಸ್ಟ್ ಟೈಮ್ ನೋಡಕ್ಕೆ ಹೋಡ ಕಪ್ಪು ಕಾಮನಾಗಿ ಬಂದೇ ಬರ್ತಿತ್ತು. ಮತ್ತೆ ಅಲ್ಲಿ ಹಾಸ್ಪಿಟ್ಲಿಗೆ ಹೋಗೋದಂತೆ ನಾನೇ ಇಲ್ಲ ಅಂತ ಆ್ಯಂಟಿಬಯೋಟಿಕ್ ಅದು ಕೊಟ್ಟು ನಿನ್ನೆ ಹಚ್ಚಿದ್ದೆ. ಬಟ್ ಇವತ್ತಿನ ಆ್ಯಂಟಿಬಯೋಟಿಕ್ ತರಬೇಕು. ಈಗ ಇವ್ನು ಬಿಟ್ಟು ಹೋದ್ರಾತಂತೇಳಿ ಇವ್ನಿಗೆ ಬಿಟ್ಟು ಹೋಗಿ ಇಂಜೆಕ್ಷನ್ ತೊಗೊಂಬರ್ತೀನಿ ಆಕಿಗೆ. ಆ್ಯಂಟಿಬಯೋಟಿಕ್ ತೊಗೊಂಬಂದು ಡ್ರಿಪ್ಸ್ ಎಲ್ಲ ಹಚ್ಚಬೇಕು. ಬಂದ್ಮ್ಯಾಗ ನಿಮ್ಗೆ ಸಿಗ್ತೀನಂತ.
Later.
Time ನೋಡ್ರಿ, ತಿರುಗಿ 2 ಗಂಟೆ ಆಗಿ ಬಿಡ್ತು. ಡ್ಯೂಟಿಗೆ ಹೋಗ್ಬೇಕು. ಫುಲ್ ಸುಸ್ತಾಗಿತ್ತು. ಒಂದು ಟ್ಯಾಬ್ಲೆಟ್ ತೊಗೊಂಡು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡೆ. ಬಟ್ ಎಷ್ಟು ಒಂದು 15ರಿಂದ 20 ನಿಮಿಷ ಮಲ್ಕೊಂಡೆ ನೋಡ್ರಿ, ಅದು ಸಾಕಾಗಿಲ್ಲ. ಬಟ್ ಡ್ಯೂಟಿ ಐತಿ. ಈಗ ಆಲ್ರೆಡಿ ಇಬ್ಬರು ಲೀವ್ ಅದಾರ, ಮತ್ತು ಬಿಡೋಕೆ ಆಗಂಗಿಲ್ಲ ನೋಡ್ರಿ. ಬರೀ ಡ್ಯೂಟಿ ಹೋಗೋ ಪೇಷಂಟ್ ಅಂದರು ಫುಲ್ ಇದು. ನಿನ್ನೆ ಅಂತೂ ಬರಾಗ ಇವತ್ತೆಷ್ಟು ಅದಾರ ಇವತ್ತು. ಚಿನ್ನು ನೋಡ್ರಿ ಓಡಾಡಕತ್ತಾನ ಒಬ್ಬ. ಬರೀ ಟೈಮ್ ಭಾಳ ಆಗೈತಿ, ಮುಂದೆ ಡ್ಯೂಟಿ ಹೋಗಮಂತ.
ಬಂದೆ ನೋಡ್ರಿ ಹಾಸ್ಪಿಟ್ಲ್ಗೆ. ಆಲ್ರೆಡಿ ಟೈಮ್ ನೋಡ್ರಿ 2:30 ಐತಿ. ಬರೀ ಡ್ಯೂಟಿ ಸ್ಟಾರ್ಟ್ ಮಾಡೋ ಪೇಷಂಟ್ ಅಂತೂ ಫುಲ್ ಅದಾವು. ಈಗ ಸ್ಟಾರ್ಟ್ ಆಯಿತು ಅಂದ್ರೆ ನೆಕ್ಸ್ಟ್ ನೋಡ್ರಿ ಇನ್ನು 7 ಅವರ್ಸ್ ನೋಡ್ರಿ ಡ್ಯೂಟಿನ ವಾಪಸ್ ಹೋಗುವಾಗ ಸಿಗ್ತೀನಿ ನಾನು.
6 hours later.
ಈಗ ನೋಡ್ರಿ ಪೇಷಂಟ್ ಫುಲ್ ಅದಾವು. ನನಗರ ಫುಲ್ ಹೆಡ್ಡೇಕ್ ಆತೈತಿ. ಬಟ್ ಏನು ಮಾಡೋಕ್ಕಾಗಲ್ಲ ನೋಡ್ರಿ. ಆಲ್ರೆಡಿ ಇಬ್ರು ಲೀವ್ ಅದಾರ ಅಂತ ಹೇಳಿದ್ನಲ್ಲ, ಹಂಗಾಗಿ ಹಂಗೆ ಹಿಂಗೆ ಮಾಡಿ ಇಷ್ಟೊತ್ತನ ಡ್ಯೂಟಿ ಮಾಡಿದೆ. ಈಗ ಟೈಮ್ ನೋಡ್ರಿ ತಿರುಗಿ ಎಷ್ಟು 9 ಗಂಟೆ ಹಾಕೋತು. ಇನ್ನೇನು ಚಾರ್ಜ್ ಕೊಟ್ಟು ಮನೆಗೆ ಹೋಗ್ತೀನಿ ನೋಡ್ರಿ. ಹೋಗಿ ಯಾವಾಗ ಮಲ್ಕೊಳ್ಳೋ ನಂಗೆ ಆಗ್ಯದ. ಊಟ ಬೇಡ, ಏನೂ ಬೇಡ. ಬೆಳಗ್ಗೆ ಏನು ತಿಂದಿಲ್ಲ, ಒಂದು ಸ್ವಲ್ಪ ಇಡ್ಲಿ ತಿಂದೀನಿ ಮಧ್ಯಾಹ್ನ, ಅದಷ್ಟೇ ನೋಡ್ರಿ. ಅದ್ರ ಮ್ಯಾಗ ಏನು ತಿಂದಿಲ್ಲ. ಆಗಲೇ ಒಂದು ಕಪ್ ಚಹಾ ಕುಡ್ದೆ, ಅದ್ರ ಮ್ಯಾಗ ಏನಿಲ್ಲ ನೋಡ್ರಿ. ಫುಲ್ ಹೆಡ್ಡೇಕ್ ಅಂದ್ರೆ ಸಿವಿಯರ್ ಹೆಡ್ಡೇಕ್ ಆಗತೈತಿ. ಹೋಗಿ ಯಾವಾಗ ಮಲ್ಕೊಳ್ಳೋ ನಂಗೆ. ಚಿನ್ನು ಒಬ್ಬ ಏನು ಮಾಡಕತ್ತ ನನ್ನ. ಬರೀ 9 ಗಂಟೆ ಆಗೈತಿ, ಇನ್ನೇನು ಮನೆಗೆ ಹೋಗ್ತೀನಿ. ಈಗ ಜಸ್ಟ್ ಡ್ಯೂಟಿಗೆ ಹೋಗಿ ಬಂದೆ ನೋಡ್ರಿ. ಟೈಮ್ ಎಷ್ಟು ತಿರುಗಿ 9:30 ಆಯಿತು. ಪೇಷಂಟ್ ಒಂದು ಫುಲ್ ಅದಾವೆ. ಯಾವಾಗಾರ ಪೇಷಂಟ್ ಕಡಿಮೆ ಇರ್ತಾವೆ. ಈಗ ಆರಾಮಿಲ್ಲ, ಅದ್ರಾಗ ಒಂದು ಪೇಷಂಟ್ ಫುಲ್ ಸಾಕಾಯ್ತು ನೋಡ್ರಿ. ಬರ್ಬೇಕಾದ್ರೆ ಇಷ್ಟು ಚಾರ್ಜ್ ಕೊಟ್ಟು ಬರ್ಬೇಕಾದ್ರೆ 9:30, 9:45 ಆಯ್ತು ಟೈಮ್. ಈಗ ಜಸ್ಟ್ ಬಂದು ಫ್ರೆಶ್ ಅಪ್ ಆದೆ. ಆಗ ಏನೇನು ಮಲ್ಕೊಂಬಿಡ್ತೀನಿ ನೋಡ್ರಿ. ಇವತ್ತು ಈಗ ಊಟ ಮಾಡೋಕೆ ಪೇಷನ್ಸ್ ಇಲ್ಲ, ಯಾವಾಗ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಳ್ಳೋಣಂಗಾಗೈತಿ. ಈಗ ಅದ್ರಾಗ ನೋಡ್ರಿ ಕಂಟಿನ್ಯೂಸ್ ಆಗಿ ಎಲ್ಲರಿಗೂ ಜ್ವರ, ಕೆಮ್ಮ, ನೆಗಡಿ. ಈ ಚಿನ್ನುಗೆ ಒಂದು 3 ಡೇಸಿಂದ ಇವನಿಗೆ ಆರಾಮಿಲ್ಲ, ಇವನಿಗೆ ಜ್ವರ, ಕೆಮ್ಮು, ನೆಗಡಿ. ಹಾಂ, ಕುಡಿಯಾಕತ್ತಿ. ಈಗ ಮೊದಲು ಊಟ ಮಾಡು. ಗಂಜಿ ತಿನ್ನಿ ದಿವ್ಯಾಕ, ಗಂಜಿ ತಿನ್ನಿಸ್ತಾ, ಗಂಜಿ ತಿನ್ನು. ಈಗ ಕಂಟಿನ್ಯೂಸ್ ಆಗಿ ಅವನಿಗೆ 3 ಡೇಸಿಂದ ಫೀವರ್ ಇತ್ತು ನೋಡಿ, ಅದಕ್ಕೆ ಲಾಗು ಮಾಡೋಕ್ಕಾಗಿಲ್ಲ. ಅವನದ್ರೊಳಗೆ ಫುಲ್ ನೈಟ್ 2 ದಿನ ಅಂತೂ ಕಂಟಿನ್ಯೂಸ್ ಫೀವರ್ ಇತ್ತು ನೋಡ್ರಿ ಅವನಿಗೆ. ರಾತ್ರಿ ಎಲ್ಲ ಫುಲ್ ತಣ್ಣೀರು ಬಟ್ಟೆ ಹಾಕಿ ಸಿರಪ್ ಹಾಕಿರು ಸಹ ಕಡಿಮೆ ಆಗಲಾಗಿತ್ತು ಅವನಿಗೆ. ಅವಂದಾದ್ಮೇಲೆ ದಿವ್ಯಾಗ ಎಲ್ಲರಿಗೂ ಟೋಟಲ್ ಹೇಳ್ಬೇಕಾದ್ರೆ ಟೋಟಲ್ ಮನೆಯೊಳಗೆ ಎಲ್ಲರಿಗೂ ಆರಾಮಿಲ್ಲ ನೋಡಿ. ಅದ್ರಾಗ ಎಲ್ಲರಿಗೂ ಹಾಗೆ ಐತಿ ಕಂಟಿನ್ಯೂಸ್ ಫೀವರ್, ಕೋಲ್ಡ, ಕಪ್ಪ ಇದೇ ನಡ್ದೈತೆ ನೋಡ್ರಿ. ಇರು ನೀನು ಇವತ್ತು ಊಟ ಅಂದ್ರೆ ಮಾಡ್ಲಿಕ್ಕೆ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡ್ಬಿಡ್ತೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. Okay, bye, good night. ಯಾರೆಲ್ಲ ಲೈಕ್ ಕೊಟ್ಟರೆ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ.